ವಿಶೇಷವಾಗಿ ಕಲ್ಮಠದ ಶ್ರೀಗಳು ಗಾರಿಗೆ ಜಾತ್ರಾ ಮಹೋತ್ಸವದ ಅಂಗವಾಗಿ ಏನು ದೇಶದ ಬೆನ್ನೆಲುಬು ಅನ್ನದಾತ ಅಂತ ಹೇಳ್ತೀವಿ, ಆ ಅನ್ನದಾತ ರೈತನ ಬಗ್ಗೆ ಚರ್ಚೆಗಳನ್ನು ಇಟ್ಟುವಂಥ ಒಂದು ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ನಿಜಕ್ಕೂ ಅಭಿನಂದನಾರ್ಹ ಕಾರ್ಯಕ್ರಮ ಅಂತ ನಾನು ಹೇಳ್ತೇನೆ. ಯಾಕೆಂದರೆ ಮಠಾಧೀಶರಾದವರು ಕೇವಲ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಮಾತ್ರ ಸೀಮಿತರಾಗದೆ ಇಂತಹ ರೈತ ಪರವಾದಂಥ ಸಮಾಜಮುಖಿಯಾದಂಥ ಕಾರ್ಯಕ್ರಮಗಳ ಆಯೋಜನೆ ಇವತ್ತಿನ ದಿನಗಳಲ್ಲಿ ಹೆಚ್ಚು ಅವಶ್ಯಕತೆ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆ ಕಾರಣಕ್ಕಾಗಿ ನಮ್ಮ ಕಲ್ಮಠದ ಶ್ರೀಗಳು ಗಾರಿಗೆ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ರೈತ ಸಮಾವೇಶಕ್ಕೆ ಅವಕಾಶ ನೀಡಿರೋದು ಭಾಳ ಸ್ತುತ್ಯಾರ್ಹ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದರಲ್ಲೂ ವಿಶೇಷವಾಗಿ ತಮಗೆಲ್ಲ ತಿಳಿದಿರುವಂತೆ ನಮ್ಮ ಜಿಲ್ಲೆಯಲ್ಲಿ ರೈತರ ಸಮಸ್ಯೆಗಳು ಒಂದಲ್ಲ ಎರಡಲ್ಲ ನೂರಾರು ಸಮಸ್ಯೆಗಳಿರೋದನ್ನು ನಾವು ನೋಡ್ತೇವೆ. ಮತ್ತು ತುಂಗಭದ್ರಾ ಮತ್ತು ಕೃಷ್ಣ ಎರಡೂ ನದಿಗಳ ಹರಿದ್ರೂ ಕೂಡ ಪ್ರತಿ ವರ್ಷ ನಮ್ಮ ರೈತರು ನೀರಿಗಾಗಿ ಪರದಾಡುವಂಥ ಪರಿಸ್ಥಿತಿಯನ್ನು ನಾವು ಕ ಕಣ್ಣಾರೆ ನೋಡಿದ್ದೇವೆ. ಅದರಲ್ಲೂ ವಿಶೇಷವಾಗಿ ನಮ್ಮ ತುಂಗಭದ್ರಾ ನಾಲೆಯ ಟೇಲೆಂಡ್ ರೈತರು ಪ್ರತಿ ವರ್ಷ ಕಾಲುವೆ ನೀರಿಗಾಗಿ ಬೀದಿಗಿಳಿದು ಹೋರಾಟ ಮಾಡುವಂಥ ಪರಿಸ್ಥಿತಿ ಇದೆ. ಸುಮಾರು ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷ ಆಗೋಕೆ ಬಂದರೂ ಕೂಡ ನಮ್ಮ ರೈತರಿಗೆ ಸರಿಯಾದಂಥ ನೀರಿನ ವ್ಯವಸ್ಥೆ ಇರ್ಬೋದು, ಅವರು ಬೆಳೆಯುವಂಥ ಬೆಳೆಗಳಿಗೆ ಬೆಲೆ ನೀಡುವಂಥ ವ್ಯವಸ್ಥೆ ಇರ್ಬೋದು, ಇನ್ನಿತರ ಯಾವುದೇ ಸವಲತ್ತು ಕೊಡುವಲ್ಲಿ ನಮ್ಮ ನಾಳಿದಂಥ ಸರ್ಕಾರಗಳು ವಿಫಲ ಆಗಿರೋದನ್ನು ನಾವು ನೋಡ್ತೇವೆ. ಇಂಥ ಸಂದರ್ಭದಲ್ಲಿ ಈ ಸ ಇಂಥ ಸಮಾವೇಶಗಳ ಮುಖಾಂತರ ಪರಸ್ಪರ ನಾವು ಚರ್ಚೆ ಮಾಡಿ ಸಮಾಲೋಚನೆ ಮಾಡಿ ಸರ್ಕಾರಕ್ಕೆ ನಮ್ಮ ಜನಪ್ರತಿನಿಧಿಗಳ ಗಮನಕ್ಕೆ ತರುವಂಥ ಪ್ರಯತ್ನ ಆಗಬೇಕಂತ ನನ್ನ ವ್ಯಕ್ತಿಗತ ಅನಿಸಿಕೆ. ಜೊತೆಗೆ ನಮ್ಮ ವೀರಶೈವ ಲಿಂಗಾಯತ ಮಹಾಸಭಾದ ಒಂದು ಆದ್ಯತೆ ಅಂತ ನಾನು ಪರಿಗಣಿಸಿದ್ದೇನೆ. ವಿಶೇಷವಾಗಿ ತಮಗೆಲ್ಲ ತಿಳಿದಿರುವಂತೆ ಸುಮಾರು ತುಂಗಭದ್ರಾ ಎಡದಂಡೆ ತುಂಗಭದ್ರಾ ಜಲಾಶಯದಿಂದ ಏನು ಎಡದಂಡೆ ನಾಲೆ ಬಂದಿದೆ, ಎರಡುನೂರ ಇಪ್ಪತ್ತಾರು ಕಿಲೋಮೀಟ್ರ್ ಉದ್ದ ಇದೆ. ಈ ಎರಡುನೂರ ಇಪ್ಪತ್ತಾರು ಕಿಲೋಮೀಟ್ರ್ ನಾಲ್ಕು ಇದ್ದರೂ ಕೂಡ ಅದು ಕೊನೆ ಭಾಗಕ್ಕೆ ಇವತ್ತಿಗೂ ಕೂಡ ಟೇಲೆಂಡ್ ಭಾಗಕ್ಕೆ ನೀರು ಬರಲಾರ್ದಂಥ ಪರಿಸ್ಥಿತಿಯನ್ನು ನಾವು ನೋಡಿದ್ದೇವೆ. ಏನಾಗ್ತಾ ಇದೆ, ಆ ಎಡದಂಡೆ ನಾಲೆ ಏನು ಕರ್ನಾಟಕ ನೀರಾವರಿ ನಿಗಮದ ನೀರು ನಿರ್ವಹಣೆ ಮಾಡಬೇಕಾದಂಥ ನೀರಾವರಿ ನಿಗಮದಲ್ಲಿ ಸುಮಾರು ಎರಡುನೂರ ಐವತ್ತರಿಂದ ಮುನ್ನೂರು ಜನ ಸೆಕ್ಷನ್ ಆಫೀಸರ್ಗಳು, ಇಂಜಿನಿಯರ್ಗಳು ಹುದ್ದೆಗಳು ಖಾಲಿದ್ದಾವೆ. ಯಾಕೆ ಆಗ್ತಾ ಇದೆ? ಹೀಗಾಗಿ ಇದ್ರ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ನಾವು ಒತ್ತಡ ತರುವಂಥ ಪ್ರಯತ್ನ ನಮ್ಮ ಸರ್ಕಾರದ ಜನಪ್ರತಿನಿಧಿಗಳು ಮಾಡುವಲ್ಲಿ ವಿಫಲ ಆಗಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಕೃಷ್ಣಾ ನದಿ ವಿಚಾರಕ್ಕೆ ಬಂದರೆ ಎರಡು ಸಾವಿರದ ಹದಿಮೂರರಲ್ಲಿ ಆಲಮಟ್ಟಿ ಜಲಾಶಯದ ಎತ್ತರ ಎರಡು, ಈಗ ಆಲಮಟ್ಟಿ ಜಲಾಶಯದ ಎತ್ತರ ಇರೋದು ಎರಡು ನೂರ ಹತ್ತೊಂಬತ್ತು ಮೀಟ್ರ್. ಈ ಕೃಷ್ಣಾ ಟ್ರಿಬ್ಯುನಲ್ದು ಜಡ್ಜ್ಮೆಂಟ್ ಸುಪ್ರೀಂ ಕೋರ್ಟ್ನಲ್ಲಿ ಆಗಿದೆ. ಐದು ಮೀಟ್ರ್ ಹೆಚ್ಚು ಮಾಡಬೇಕಂತ ಎರಡು ಸಾವಿರದ ಹದಿಮೂರಲ್ಲೇ ತೀರ್ಪು ಆಗಿದ್ದರೂ ಕೂಡ ಸುಮಾರು ಈಗ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತಾರು ಹದಿಮೂರು ವರ್ಷ ಆದರೂ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಗೆಜೆಟ್ ನೋಟಿಫಿಕೇಷನ್ ಆಗಿಲ್ಲ. ಆ ಐದು ಮೀಟ್ರ್ ಹೈಟ್ ಮಾಡ ಎತ್ತರ ಮಾಡೋಕ್ಕಾಗಿಲ್ಲ. ಆ ಎರಡು ನೂರ ಹತ್ತೊಂಬತ್ತು ಮೀಟ್ರ್ ಆಲಮಟ್ಟಿ ಜಲಾಶಯ ಎರಡು ನೂರ ಇಪ್ಪತ್ನಾಲ್ಕು ಮೀಟ್ರ್ ಆಯ್ತಂದರೆ ಒಂದು ನೂರು ಟಿ ಎಮ್ ಸಿ ನೀರು ಸಿಗುತ್ತೆ. ಒಂದು ನೂರು ಟಿ ಎಮ್ ಸಿ ನೀರು ಸಿಕ್ಕರೆ ನಮ್ಮ ಯಾದಗಿರಿ ಜಿಲ್ಲೆ, ರಾಯಚೂರು ಜಿಲ್ಲೆ ಇರ್ಬೋದು, ಸಂಪೂರ್ಣ ನೀರಾವರಿ ಆಗೋಕ್ಕೆ ಸಾಧ್ಯತೆ ಇದೆ ಕೃಷ್ಣಾ, ಕೇವಲ ಕೃಷ್ಣಾ ನದಿಯಿಂದ ಮಾತ್ರ. ಸೊ ಈ ಕೇಂದ್ರ ಸರ್ಕಾರ ಯಾಕೆ ಆ ಎತ್ತರ ಹೆಚ್ಚಳಕ್ಕೆ ಟ್ರಿಬ್ಯುನಲ್ದು ಜಡ್ಜ್ಮೆಂಟ್ ಆದರೂ ಕೂಡ ಐದು ಮೀಟ್ರ್ ಹೆಚ್ಚು ಹೆಚ್ಚಳ ಮಾಡಲಿಕ್ಕೆ ಗೆಜೆಟ್ ನೋಟಿಫಿಕೇಷನ್ ಇವತ್ತಿಗೂ ಮಾಡಿಲ್ಲ? ಇದ್ರ ಬಗ್ಗೆ ಯಾಕೆ ನಮ್ಮ ಜನಪ್ರತಿನಿಧಿಗಳು, ನಮ್ಮ ರಾಜ್ಯ ಸರ್ಕಾರಗಳು ಕೇಂದ್ರ ಸರ್ಕಾರದ ಗಮನ ಸೆಳೆಯಲು ವಿಫಲ ಆಗಿದ್ದಾವೆ? ನಾವು ನಿನ್ನೆ ಮಂಗಳವಾರದ ದಿನ ನೋಡಿದ್ವಿ ಪತ್ರಿಕೆಗಳಲ್ಲೆಲ್ಲ, ಚಂದ್ರಬಾಬು ನಾಯ್ಡು ಅವರು ಕೇಂದ್ರ ಸರ್ಕಾರದ ಈ ಜಲಸಂಪನ್ಮೂಲ ಜಲಶಕ್ತಿ ಇಲಾಖೆಯ ಸಚಿವರನ್ನು ಭೇಟಿಯಾಗಿ ಆಲಮಟ್ಟಿ ಜಲಾಶಯದ ಎತ್ತರಕ್ಕೆ ಆಕ್ಷೇಪ ವ್ಯಕ್ತಪಡಿಸಿರೋದನ್ನು ನಾವು ನೋಡಿದ್ದೇವೆ ಪತ್ರಿಕೆಗಳಲ್ಲಿ. ಹೀಗಾಗಿ ಈ ನೀರಾವರಿ ಯೋಜನೆಗಳ ಅನುಷ್ಠಾನದ ವಿಳಂಬದಿಂದಾಗಿ ಮತ್ತೆ ನಮಗೆ ಕಾನೂನಿನ ತೊಡಕುಗಳು ನಮ್ಮ ರೈತರು, ನಮ್ಮ ಸರ್ಕಾರಗಳು ಎದುರಿಸಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಈ ಇಂಥ ಒಂದು ಸಮಾವೇಶ ರೈತರ ಜ್ವಲಂತ ಸಮಸ್ಯೆಗಳಿಗೆ ಕಣ್ತೆರೆಸುವಂಥ ಕೆಲಸ ಇಂಥ ಸಮಾವೇಶಗಳಿಂದ ಆಗಬೇಕು. ಮತ್ತು ನಮ್ಮ ಜಿಲ್ಲೆಯ ಹತ್ತಿ ಬೆಳೆಗಾರರ ಹಿತದೃಷ್ಟಿಯಿಂದ ರಾಯಚೂರಿನಲ್ಲಿ ಜವಳಿ ಪಾರ್ಕ್ ಆಗಬೇಕಂತ ಭಾಳ ವರ್ಷದಿಂದ ಬೇಡಿಕೆ ಇದೆ, ಅದು ಕೂಡ ಇದುವರೆಗೆ ಆಗ್ತಾ ಇಲ್ಲ. ಮೆಣಸಿನಕಾಯಿ ಬೆಳೆಗಾರರಿಗೆ ಅನುಕೂಲ ಆಗಲಿಕ್ಕೆ ಒಂದು ಸುಸಜ್ಜಿತವಾದಂಥ ರಾಯಚೂರಿನಲ್ಲಿ ಮೆಣಸಿನಕಾಯಿ ಮಾರುಕಟ್ಟೆ ಆಗಬೇಕನ್ನುವಂಥ ಬೇಡಿಕೆ ಇದೆ, ಅದು ಕೂಡ ಆಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ನಮ್ಮ ರೈತರು ಏಳಿಗೆಗಾಗಿ ರಾಜಕೀಯ ಪಕ್ಷದ ಮುಖಂಡರು ಇರ್ಬೋದು, ಪಕ್ಷಾತೀತವಾಗಿ ನಮ್ಮ ಜಿಲ್ಲೆಯ ರೈತರಿಗೆ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ಶ್ರಮಿಸಬೇಕು. ಆ ನಿಟ್ಟಿನಲ್ಲಿ ಇವತ್ತೇನು ಈ ಕ ಸಮಾವೇಶದಲ್ಲಿ ವಿವಿಧ ರೀತಿಯ ತಜ್ಞರು ಬಂದಿದ್ದಾರೆ. ಅವರು ವಿವಿಧ ವಿಷಯಗಳ ಬಗ್ಗೆ, ಅದು ಕೃಷಿಯಲ್ಲಿ ಬೆಳೆಗಳ ಪದ್ಧತಿ ಇರ್ಬೋದು, ನೀರಿನ ಸಮಸ್ಯೆಗಳಿರ್ಬೋದು, ನಿರ್ವಹಣೆ ನೀರು ನಿರ್ವಹಣೆ ವಿಚಾರದಲ್ಲಿರ್ಬೋದು, ಈ ಎಲ್ಲ ವಿಚಾರಗಳ ಬಗ್ಗೆ ರೈ ನಮ್ಮ ವಿಜ್ಞಾನಿಗಳು, ಕೃಷಿ ವಿಜ್ಞಾನಿಗಳಿರ್ಬೋದು, ನಮ್ಮ ಹಿರಿಯ ಪತ್ರಕರ್ತರು ಅಮರೇಗೌಡ ಗೋನವಾರ್ ಅವರು ಬಂದಿದ್ದಾರೆ. ಅವರು ಕೊಡುವಂಥ ವಿಚಾರಗಳು ನಮಗೆಲ್ಲರಿಗೂ ಭಾಳ ಮೌಲ್ಯಯುತವಾದದ್ದು. ಈ ನಿಟ್ಟಿನಲ್ಲಿ ಇಂಥ ಒಂದು ಸಮಾವೇಶ ಯಶಸ್ವಿ ಆಗಲಂತ ಹಾರೈಸುತ್ತಾ ನನ್ನ ಎರಡು ಮಾತುಗಳನ್ನು ವಿರಾಮ ನೀಡ್ತೇನೆ. ಧನ್ಯವಾದಗಳು.